ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸೇರಿ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಡಿಸೆಂಬರ್ 18ರಂದು ಧರಣಿ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಭೀಮಶೆಟ್ಟಿ ಯಂಪಳ್ಳಿ ತಿಳಿಸಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡಿಸೆಂಬರ್ 18ರಂದು ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆ ನಡೆಯಲಿರುವ ಧರಣಿ ಸತ್ಯಾಗ್ರಹದಲ್ಲಿ ವಸತಿ ನಿಲಯಗಳ ಸುಮಾರು 25,000 ಜನರು ಹೊರಗುತ್ತಿಗೆದಾರ ನೌಕರರು ಕಳೆದ 15-20 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವಸತಿ ಕರ್ನಾಟಕ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ನೌಕರರಿಗೆ ಯಾವುದೇ ಸೇವಾ ಭದ್ರತೆ ಇರುವುದಿಲ್ಲ. ಇವರು ಕೆಲಸ ಮಾಡುತ್ತಿರುವ ಸ್ಥಳದಲ್ಲಿ ಖಾಯಂ ನೌಕರರಿಗೆ ವೇತನ ಪಾವತಿಸುವ ಏಜೆನ್ಸಿಗಳು ಪ್ರತಿ ತಿಂಗಳು ವೇತನ ಪಾವತಿಸುವುದಿಲ್ಲ ಎಂದು ಆರೋಪಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಸುಮಾರು 25,000 ಜನರಿದ್ದಾರೆ. 25,000 ಜನರ ಶೋಷಣೆ ಭಾಳಷ್ಟಿದೆ. ಮ್ಯಾನ್ ಪವರ್ ಏಜೆನ್ಸಿಗಳಿಂದ ಒಂದು ಕಡೆ ಶೋಷಣೆ ಇದ್ದರೆ ಅಧಿಕಾರಿಗಳ ಕಡೆಯಿಂದ ಇನ್ನೂ ಒಂದು ಕಡೆ ಕಿರುಕುಳ. ಎಲ್ಲವನ್ನೂ ಸಹಿಸ್ಕೊಂಡು ಕೆಲಸ ಮಾಡಿದ್ರೂ ಕೂಡ ಟೈಮಿಗೆ ಸರಿಯಾಗಿ ವೇತನ ಪಾವತಿ ಆಗ್ತಾಯಿಲ್ಲ. ಹೋದ ಬೆಳಗಾವಿ ಅಧಿವೇಶನದಲ್ಲಿ ಕಳೆದ ವರ್ಷ ಲಾಡ್ ಅವರು ಈ ವರ್ಷ ನಿಮಗೆ ಕನಿಷ್ಠ 31,000 ರೂಪಾಯಿ ವೇತನ ಕೊಡ್ತೇವೆ ಅಂತ ಹೇಳಿದರು. ಇಲ್ಲಿವರೆಗೆ ಅದು ಜಾರಿಯಾಗಿಲ್ಲ. ಅದಕ್ಕಾಗಿ ಇವತ್ತು ಅದು ಜಾರಿ ಮಾಡಬೇಕಂತ ಒತ್ತಾಯ ಮಾಡ್ತಾಯಿದ್ದೇವೆ. ಅಲ್ಲದೆ ಸಿಬ್ಬಂದಿ ಕಡಿತ ಮಾಡಿ ನಮ್ಮ ಸಿಬ್ಬಂದಿ ಮೇಲೆ ಭಾಳಷ್ಟು ಕೆಲಸದ ಹೊರೆ ಹೆಚ್ಚಿಗಾಗಿದೆ. ರೊಟ್ಟಿ ಮಾಡುವ ಯಂತ್ರ ಕೊಡ್ತೀವಿ ಅಂತ ಹೇಳಿ ಯಂತ್ರನೇ ಇನ್ನೂ ಕೊಟ್ಟಿಲ್ಲ. ಕೆಲವೊಂದು ಕಡೆ ಎಲ್ಲೇ ಒಂದೆರಡು ಕಡೆ ಕೊಟ್ಟರು ಕೂಡ ಅವು ಕೆಟ್ಟು ಹೋಗಿ ನಿಂತು ಬಿಟ್ಟವು, ಎಲ್ಲಿ ಅದು ಕೆಲಸ ಮಾಡಿಲ್ಲ. ಅದು ಯಂತ್ರ ಕೂಡ ಹೆಸರು ಮ್ಯಾಗೆ ಸಿಬ್ಬಂದಿ ಕಡಿತ ಮಾಡಿ ಕೆಲಸದ ಹೊರೆ ಹೆಚ್ಚಾಗಿ ನೌಕರರು ಇವತ್ತು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ವಾರಕ್ಕೊಂದು ರಜೆ ಕೊಡಬೇಕಂತ ಕಾರ್ಮಿಕ ಇಲಾಖೆ ಕಾನೂನು ಇದ್ರೂ ಕೂಡ ಇವತ್ತಿಗೆ ಎಲ್ಲಿ ವಾರಕ್ಕೊಂದು ರಜೆ ಕೊಡ್ತಾ ಇಲ್ಲ. ಹೀಗಾಗಿ ನಾವು ಇವತ್ತು ಬಹಳಷ್ಟು ಶೋಷಣೆಗೊಳಗಾಗಿ ಮ್ಯಾನ್ ಪವರ್ ಏಜೆನ್ಸಿಗಳು ರದ್ದು ಮಾಡಬೇಕು. ಇವತ್ತು ಬೀದರ್ ಮಾದರಿಯಲ್ಲಿ ಇವತ್ತು ನಮಗೆಲ್ಲ ಕಡೆ ಸೊಸೈಟಿ ಸಹಕಾರ ಸಂಘದ ಮೂಲಕ ವೇತನ ಕೊಡ್ತಾ ಇದ್ದಾರೆ ಬೀದರ್ನ. ಅದೇ ಮಾದರಿ ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡಬೇಕಂತ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಸೇವಾ ಭದ್ರತೆ ಕೊಡಬೇಕು. ಇವತ್ತು ಎಲ್ಲ ಕಡೆ ಇವತ್ತು ಖಾಯಂ ನೌಕರರು ಬಂದ ಕೂಡಲೇ ನಮ್ಮ ಹೊರಗುತ್ತಿಗೆ ನೌಕರರು ಹಾಸ್ಟೆಲ್ ಬಿಟ್ಟು ಹೊರಗೆ ಹೋಗೋ ಪರಿಸ್ಥಿತಿ ಅದು. ಅದಕ್ಕಾಗಿ ಖಾಯಂ ನೌಕರರು ಇದ್ದ ಸ್ಥಳದಲ್ಲೇ ಖಾಯಂ ನೌಕರರು ವರ್ಗಾವಣೆ ಮಾಡ್ಬೇಕಂತೇಳಿ ನಾವು ಬೆಳಗಾವಿನಲ್ಲಿ ನಡೀತಕ್ಕಂಥ ಸುವರ್ಣ ಸೌಧದ ಎದುರುಗಡೆ ನಡೀತಕ್ಕಂಥ ಹೊರಗುತ್ತಿಗೆ ನೌಕರರ ಹೋರಾಟದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಕೂಡಲೇ ಹೊರಗುತ್ತಿಗೆ ನೌಕರರ ಸಮಸ್ಯೆಗೆ ಸರ್ಕಾರ ಸ್ಪಂದಿಸಬೇಕು. ಎಲ್ಲ ಜಿಲ್ಲಾಡಳಿತಗಳು ಕೂಡ ಸ್ಪಂದಿಸಬೇಕು. ಎಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಇವತ್ತು ಸರ್ಕಾರ ನಮ್ಮನ್ನು ಮನುಷ್ಯರಂತ ಪರಿಗಣಿಸ್ತಾನೇ ಇಲ್ಲ. ಪ್ರಾಣಿಗಳಕ್ಕಿಂತ ಹೆಚ್ಚಿನ ಟೈಮ್ ನಮಗೆ ದುಡಿಸ್ಕೊಂಡು ಇವತ್ತು ಟೈಮಿಗೆ ವೇತನ ಇಲ್ಲ, ಇವತ್ತು ಅವು PF ಸರಿಯಾಗಿ ಕಟ್ಟಲ್ಲ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ.
ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.